ಸ್ನೇಹಿತರೆ, ನೀವೇನಾದರೂ R R B group D, M T S ಇನ್ಯಾವುದೇ ಪರೀಕ್ಷೆಗಳಿಗೆ ತಯಾರಿ ನಡೆಸಿ ಪ್ರತಿಯೊಬ್ಬರು ಕೂಡ ನಮ್ಮ telegram ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. telegram ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಆಗಿಲ್ಲ, ಆದಷ್ಟು ಜಾಯ್ನ್ ಆಗಿ. ಪ್ರತಿನಿತ್ಯ ಉಪಯುಕ್ತವಾದ ಮಾಹಿತಿ ಮತ್ತು ಅದೇ ರೀತಿ ಉಚಿತ ನೋಟ್ಸ್ ಕೂಡ ಸಿಗ್ತಾವ್ರಿ.
ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಆರ್ ಆರ್ ಬಿ ಗ್ರೂಪ್ ಡಿಯಲ್ಲಿ ಖಾಲಿ ಇದ್ದ ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಕತೆ ಏನಾಯಿತು, ಅದೇ ರೀತಿ ಇಲ್ಲಿ ಕೋರ್ಟ್ನಲ್ಲಿ ಕೇಸ್ ಇದ್ದಿದ್ದು ಮುಗೀತಾ ಇಲ್ವಾ, ಹಾಗಿದ್ರೆ ಎಕ್ಸಾಮ್ ಬಂದು ಜುಲೈ ಇಪ್ಪತ್ತಾರಕ್ಕೆ ನಡೀತಾ. ಸ್ನೇಹಿತರೆ, ಪ್ರತಿದಿನ ಮಿನಿಮಮ್ ಒಂದು ಮೂರರಿಂದ ಐದು ಮೆಸೇಜ್ ನಮಗೆ ವಾಟ್ಸಪ್ಪಲ್ಲಿ ಮಾಡಾಕತ್ತಾರೆ. ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರೋ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ವಿಡಿಯೋದಲ್ಲಿ ಸಿಗ್ತದ. ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡ್ರಿ.
ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ದರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಬಹುದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ಅದೇ ರೀತಿ ನೀವೇನಾದರೂ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸು ತುಂಬ ಉಪಯುಕ್ತ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರೋ ಜಿ ಕೆಗೆ ಸಂಬಂಧಿಸಿದ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದೇ ರೀತಿ ಡೀಟೇಲ್ಸ್ ನೋಟ್ಸು, ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರದ ಡೀಟೇಲ್ಸ್ ನೋಟ್ಸು, ಪ್ಲಸ್ ನಿಮಗೆ ಇಲ್ಲಿ ಕೂಡ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದೇ ರೀತಿ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದ seventy to eighty percent syllabus cover ಆಗಿರೋ ಕೈ ಬರೆದ ನೋಟ್ಸ್ ಕೂಡ ಇರ್ತದೆ. ಮತ್ತು ನಿಮಗೆ ಎಕ್ಸಾಮ್ ಮುಗಿಯುವವರೆಗೆ ಕರೆಂಟ್ ಅಫೇರ್ಸ್ ಉಚಿತವಾಗಿ ನೀಡ್ತದೆ ಮತ್ತು ಓಲ್ಡ್ ಕ್ವಶನ್ ಪೇಪರ್ ಕೂಡ ಉಚಿತವಾಗಿ ನೀಡ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸು ಸೇರಿ ಕೇವಲ ಎರಡು ನೂರು ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಮೊದಲಿಗೆ ಮುನ್ನೂರು ರೂಪಾಯಿ ಇತ್ತು, ಆದರೆ ನಮ್ಮ ಚಾನಲ್ ವೀಕ್ಷಕರಿಗಾಗಿ ಸ್ಪೆಷಲ್ ಆಫರ್ ನೀಡಲಾಗ್ತದೆ. ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ ಎರಡು ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸನ್ನು ನಿಮಗೆ ಪಿ ಡಿ ಎಫ್ ಮೂಲಕ ಕಳಿಸಿಕೊಡಲಾಗ್ತದೆ. ಕೇವಲ ಇಂಟ್ರೆಸ್ಟ್ ಇರೋಲ್ಲಿ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿರಿ. ಇನ್ಸ್ ಇಂಟ್ರೆಸ್ಟ್ ಇರದೇ ಇರೋರು ಮಾಡಕ್ಕೆ ಹೋಗಬೇಡ್ರಿ. ಸ್ನೇಹಿತರೆ, ಎಲ್ಲರಿಗೂ ಗೊತ್ತೈತ್ರಿ, ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ I T I ಅಭ್ಯರ್ಥಿಗಳು ಕೇಸ್ ಹಾಕಿದ್ದು, ಕೇಸ್ ಹಾಕೋಕೆ ಕಾರಣ ಕೂಡ ಗೊತ್ತೈತ್ರಿ. ಕೇಸ್ ಹಾಕೋಕೆ ಕಾರಣ ಇಷ್ಟ ರೀ, ಇದನ್ನು ರಿಕ್ವೈರ್ಮೆಂಟನ್ನು I T I ಮೇಲೆ ಕರಿತೀನಿ ಅಂದಿದ್ರು, ಬಟ್ ಇದನ್ನು ಟೆಂತ್ ಮೇಲೆ ಕರೆದಾರ, ಅದಕ್ಕಾಗಿ ಅವರು ಕೇಸ್ ಹಾಕ್ಯಾರ ರೀ. ಇದನ್ನು ನಮಗೆ I T I ಅಭ್ಯರ್ಥಿಗಳಿಗಿಂತ ಸ್ಪೆಷಲ್ ಪೋಸ್ಟನ್ನು ಕೊಡಬೇಕು ಅಂದ್ರೆ ಟೆಕ್ನಿಷಿಯನ್ಸ್ ಪೋಸ್ಟ್ ಏನಿರ್ತಾರಲ್ಲ ಅಂಥ ಪೋಸ್ಟ್ ಆದರೂ ಕೂಡ ಇಡಬೇಕಂತ ಕೇಳ್ಯಾರ. ಅದಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಅಭ್ಯರ್ಥಿಗಳಿಗೆ ಏನು ಡೌಟ್ ಆಗೈತಪ್ಪ ಅಂದ್ರೆ, ಈಗ ಜುಲೈ ಇಪ್ಪತ್ತಾರಕ್ಕೆ ಎಕ್ಸಾಮ್ ನಡೀತೈತಿ, ನಮ್ದು ಅಡ್ಮಿಟ್ ಕಾರ್ಡ್ ಯಾಕೆ ಬಿಡಾಕತ್ತಿಲ್ಲ ಅಂತ ಡೈಲಿ ಮೆಸೇಜ್ ಬರಾಕತ್ತಾವ ರೀ. ನಮ್ದು ಸ್ವಲ್ಪ ವರ್ಕ್ ಇದ್ದ ಕಾರಣ ವಿಡಿಯೋ ಮಾಡಿ ಹಾಕೋಕ್ಕಾಗಿದ್ದಿಲ್ಲ, ಇವತ್ತು ವಿಡಿಯೋ ಮಾಡಿ ಹಾಕಾಕತ್ತೀವಿ. ಸ್ನೇಹಿತರೆ, ಇದು ಬಂದು ನಿಮ್ಮದು ಜುಲೈ ಇಪ್ಪತ್ತಾರಕ್ಕೆ ಏನಿದೆ ಕೇಸ್ ಹಾಕಿದ್ರಲ್ಲ, ಈ ಕೇಸ್ಗೆ ಸಂಬಂಧಿಸಿದಂತೆ ವಿಚಾರಣೆ ನಡೀತೈತೆ ರೀ. ಇನ್ನವರೆಗೂ ಕೂಡ ಅವರು ಎಕ್ಸಾಮ್ ಡೇಟ್ನ ಯಾವುದೇ ರೀತಿ ಎಕ್ಸಾಮ್ ಡೇಟನ್ನ ಅನೌನ್ಸ್ ಮಾಡಿರಂಗಿಲ್ಲ. ಕೇವಲ ಇದು ವಿಚಾರಣೆ ನಡೀತದ. ವಿಚಾರಣೆ ಏನು ನಡೀತದಪ್ಪ ಅಂದ್ರೆ ಇಲ್ಲಿ ಸತ್ಯಾಸತ್ಯತೆಗಳನ್ನು ಚೆಕ್ ಮಾಡ್ತಾರೆ. ಇವರು ಆರ್ ಆರ್ ಬಿದವರು ಎರಡು ಸಾವಿರ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ಏನು ಹೇಳಿದ್ರು ಆ ರೀತಿ ಪಾಲನೆ ಮಾಡಿದ್ದಾರೋ ಇಲ್ಲೋ ಅಂತ ಅದನ್ನು ಚೆಕ್ ಮಾಡ್ತಾರೆ. ಇದು ಆಲ್ರೆಡಿ ಮೇದಾಗ ಡಿಸೈಡ್ ಆಗಬೇಕಿತ್ತು. ಅಲ್ಲಿ ನ್ಯಾಯಾಧೀಶರು, ಮುಖ್ಯ ನ್ಯಾಯಾಧೀಶರು ಚೇಂಜ್ ಆದ ಕಾರಣಕ್ಕಾಗಿ ಅದನ್ನು ಜುಲೈ ಇಪ್ಪತ್ತಾರವರೆಗೂ ಕೂಡ ಎಕ್ಸ್ಟೆಂಡ್ ಮಾಡಿದ್ರಿ. ಅದಕ್ಕಾಗಿ ಅದ್ರದ್ದು ಇನ್ನೂ ಕೇಸ್ ಮುಗುದಿಲ್ಲ ರೀ. ಕೇಸ್ ಮುಗಿಯುವವರೆಗೂ ಕೂಡ ನಿಮ್ದು ಯಾವುದೇ ರೀತಿಯಲ್ಲಿ ಎಕ್ಸಾಮ್ ಅಂತೂ ನಡೆಯೋದಿಲ್ಲ. ಹಾಗಿದ್ರೆ ನಮ್ಮದು ಎಕ್ಸಾಮ್ ಯಾವಾಗ ನಡೀತದೆ ರೀ? ಸಾಕಷ್ಟು ಅಭ್ಯರ್ಥಿಗಳಿಗೆ ಡೌಟ್ ಇತ್ತಲ್ಲ ಸ್ನೇಹಿತರೆ. ನಿಮ್ಮದು ಎಕ್ಸಾಮ್ ಬಂದು ಸೆಪ್ಟೆಂಬರ್ ವೀಕ್ದಾಗ ಸ್ಟಾರ್ಟ್ ಆಗ್ಬೋದು. ಇಲ್ಲಪ್ಪ ಅಂದ್ರೆ ಯಾಕಪ್ಪ ಅಂದ್ರೆ ಇದು ಕೇಸ್ ಏನಾರ ಮುಂದುವರಿತಪ್ಪ ಅಂದ್ರೆ ಹಂಗೆ ಮುಂದಕ್ಕೆ ಹೋಗೋ ಸಾಧ್ಯತೆ ಕೂಡ ಇರ್ತದೆ ರೀ. ಆದ್ರೆ ಆಲ್ಮೋಸ್ಟ್ ಎಲ್ಲ ಇಲ್ಲಿ ಇದು ಕೇಸ್ ಮುಗಿಯೋದು ಎಷ್ಟಪ್ಪ ಅಂದ್ರೆ ಒಂದು ಅಥವಾ ಎರಡು ಹೈರಿಂಗ್ ಡೇಟ್ದಾಗ ಮುಗಿತೈತೆ ರೀ. ಮುಗಿತಪ್ಪ ಅಂದ್ರೆ ಆಗಸ್ಟ್ ಕೊನೆ ವಾರದವರೆಗೂ ಕೂಡ ಇಲ್ಲಿ ಎಕ್ಸಾಮ್ ಇರ್ತಾವೆ. ಇದಾದ ಮೇಲೆ ಅಂದ್ರೆ ಬೇರೆ ಹುದ್ದೆಗಳಿಗೆ ಸಂಬಂಧಿಸಿದ ಎಕ್ಸಾಮ್ ಅದಾವ, ಅಲ್ಲಿ ಎಕ್ಸಾಮ್ ಟೈಮ್ ಟೇಬಲ್ ಫ್ರೀ ಇಲ್ರಿ. ಅಂದರೆ ಇದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತದೆ, ಅಲ್ಲಿ ಎಕ್ಸಾಮ್ ಸೆಂಟರ್ ಕೂಡ ಖಾಲಿ ಇರಬೇಕು. ಅದನ್ನು ನೋಡ್ಕೊಂಡು ಇಲ್ಲಿ ಎಕ್ಸಾಮನ್ನು ನಡೆಸಬೇಕಾಗ್ತದೆ. ಅದಕ್ಕಾಗಿ ಇದು ಬಂದು ನಿಮ್ಮದು ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ ಅಥವಾ ಇಲ್ಲ ಅಂದರೆ ಅಕ್ಟೋಬರ್ದಲ್ಲಿ ಸ್ಟಾರ್ಟ್ ಆಗುವ ಸಾಧ್ಯತೆ ಐತ್ರಿ. ಕೇಸ್ ಆಲ್ಮೋಸ್ಟ್ ಎಲ್ಲ ಒಂದು ಅಥವಾ ಎರಡು ಹಿಯರಿಂಗ್ ಡೇಟ್ದಾಗ ಮುಗಿತಿದ್ದಾರೆ. ಆಗಸ್ಟ್ ಹದಿನೈದರ ಒಳಗಡೆ ಎಲ್ಲ ಡೇಟ್ ಇದು ಮುಗಿತೈತಿ. ಈಗ ಆಲ್ರೆಡಿ ಅವ್ರು ವೆರಿಫಿಕೇಷನ್ ಮಾಡಾಕತ್ತಾರೆ. ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ವೆರಿಫಿಕೇಷನ್ ಆತಪ್ಪ ಅಂದ್ರೆ ನೆಕ್ಸ್ಟ್ ನಿಮ್ದು ಏನಿದ್ರು ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡಿಬಿಡ್ತಾರೆ. ಅದಕ್ಕೆ ಕೇಸ್ ಮುಗಿತೈತೆ ಅನ್ನೋ ಅಷ್ಟರಲ್ಲಿ ನಿಮ್ಮದು ಎಕ್ಸಾಮ್ ಡೇಟ್ ಅನೌನ್ಸ್ ಆಗ್ತದೆ. ಇತ್ತಾಗ ಕೇಸ್ ಮುಗೀತಾ, ಓಕೆ, ಇತ್ತಾಗ ಎಕ್ಸಾಮ್, ಯಾಕಂದ್ರೆ ಟೈಮ್ ಆಲ್ರೆಡಿ ಆಗಿಬಿಟ್ಟೈತ್ರಿ. ಈಗ ಜನವರಿ ಒಳಗೆ ಅರ್ಜಿ ಸಲ್ಲಿಸಿವ್ರಿ, ಇನ್ನೂ ಎಕ್ಸಾಮ್ ಬಂದಿಲ್ಲಪ್ಪ ಅಂದ್ರೆ ಈಗ ಆಲ್ರೆಡಿ ಎಕ್ಸಾಮಿಂದು ಬರೆಯೋ ಸಾಧ್ಯತೆ ಇರ್ತೈತೆ ರೀ. ಇದು ಕೇಸ್ ಏನಾದರೂ ಆಗಿಲ್ಲಪ್ಪ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಇವ್ರು ಐದರಿಂದ ಆರು ತಿಂಗಳ ಒಳಗಡೆ ಎಕ್ಸಾಮ್ ನಡೆಸಿದ್ರು. ಎಲ್ಲ ನೋಡ್ರಿ ನೀವು ಸೆಂಟ್ರಲ್ ಗೌರ್ಮೆಂಟ್ ಜಾಬ ಆಲ್ಮೋಸ್ಟ್ ಎಲ್ಲ ಐದರಿಂದ ಆರು ತಿಂಗಳ ಅಥವಾ ಒಂದು ಎಂಟು ತಿಂಗಳದ ಒಳಗಡೆ ಎಲ್ಲ ಎಕ್ಸಾಮ್ ನಡೆದು ಬಿಡ್ತಾರೆ. ಆದರೆ ಈ ಸಾರಿ ಮಾತ್ರ ಇದು ಕೇಸ್ ಆದ ಕಾರಣಕ್ಕಾಗಿ ಎಕ್ಸಾಮ್ ನಿಮ್ಮದು ಸೆಪ್ಟೆಂಬರ್ ಕೊನೆಯ ವಾರ ಅಥವಾ ಅಕ್ಟೋಬರ್ದಲ್ಲಿ ಸಾ ಸ್ಟಾರ್ಟ್ ಆಗೋ ಸಾಧ್ಯತೆ ಕೂಡ ಇರ್ತದೆ. ಅದೇ ರೀತಿ ನಿಮ್ದು ಇಲ್ಲಿ I T I ಅಭ್ಯರ್ಥಿಗಳಿಗೆ ಅಷ್ಟೇ ಏನಾದರೂ ಎಕ್ಸಾಮ್ ಕೊಡ್ತಾರೆ ಟೆಂತ್ ಪಾಸಾದ ಅಭ್ಯರ್ಥಿಗಳಿಗೆ ಅಂತ ಕೇಳಾಕತ್ತೀರಿ ಸ್ನೇಹಿತರೆ. ಈ ಸಾರಿ ಅಂತೂ ಅದು ಕೇಸ್ ಎಲ್ಲ ಜಜ್ಮೆಂಟ್ ಬಂದರೂ ಕೂಡ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಇದೊಂದು ಸಾರಿ ನೇಮಕಾತಿ ಆಗಿದೆ, ಆಲ್ರೆಡಿ ಅಮೌಂಟನ್ನು ತುಂಬಿಸಂದ್ರೆ ಅಂಥದಕ್ಕಾಗಿ ಏನು ಮಾಡ್ಬೇಕಪ್ಪ ಅಂದ್ರೆ ಎಸ್ ಎಸ್ ಎಲ್ ಸಿ ಮತ್ತು I T I ಅಭ್ಯರ್ಥಿ ಇಬ್ಬರಿಗೂ ಕೂಡ ಎಕ್ಸಾಮನ್ನು ನಡೆಸಿ ನೆಕ್ಸ್ಟ್ ರಿಕ್ವೈರ್ಮೆಂಟಿಗೆ ಮಾತ್ರ ಇಲ್ಲಿ I T I ಅಭ್ಯರ್ಥಿಗಳಿಗೆ ರಿಸರ್ವೇಷನನ್ನು ಇಟ್ಟುಕೊಂಡು ಇಲ್ಲಿ ಹುದ್ದೆಗಳನ್ನು ಹಂಚಿಕೆ ಮಾಡೋದಾಗಿ ಅಂತ ಕೂಡ ಇಲ್ಲಿ ತೀರ್ಪು ಬರುವ ಸಾಧ್ಯತೆ ಐತ್ರಿ. ಈಗ ಆಲ್ರೆಡಿ I T I ಅಭ್ಯರ್ಥಿಗಳಿಗೆ ಐತಿ, ಬಟ್ ಇಲ್ಲಿ I T I ಅಭ್ಯರ್ಥಿ ಒಳಗೆ ಕೇವಲ ಅಪ್ರೆಂಟಿಸ್ ಮಾಡಿದವರು ಒಂದು ಸ್ವಲ್ಪ ಜನ ಅದಾರೆ. ಇಲ್ಲಿ I T I ಕಲಿತ ಅಭ್ಯರ್ಥಿಗಳ ಲಕ್ಷ ಗಂಟ್ಲೆ ಐತ್ರ, ಅಪ್ರೆಂಟಿಸ್ ಮಾಡಿದವರು ಕೇವಲ ಐದರಿಂದ ಆರು ಸಾವಿರ ಇಷ್ಟು ಜನ ಅಭ್ಯರ್ಥಿಗಳು ಮಾತ್ರ ಇರ್ತಾರೆ.
ಅದಕ್ಕಾಗಿ ಇಲ್ಲಿ ಏನು ಮಾಡಾಕತ್ತಪ್ಪ ಅಂದ್ರೆ ಲಾಸ್ಟ್ ಟೈಮ್ ರೀ, ಲಾಸ್ಟ್ ಟೈಮ್ ಕೂಡ ನೇಮಕಾತಿ ಆದಾಗ ಇದೇ ರೀತಿಯಾಗಿತ್ತು. ಅಪ್ರೆಂಟಿಸ್ ಅಭ್ಯರ್ಥಿಗಳು ತುಂಬ ಕಡಿಮೆ ಇದ್ರು, ಎಷ್ಟೋ ಹುದ್ದೆಗಳು ಖಾಲಿ ಉಳಿದು. ಅದಕ್ಕಾಗಿ ಅಪ್ರೆಂಟಿಸ್ ಮಾಡಿದ ಒಂದಿಷ್ಟು ವರ್ಷಕ್ಕೆ ಒಂದಿಷ್ಟು ಅಷ್ಟೇ ಕರೀತಾರೆ ರೀ. ಒಂದು ವರ್ಷಕ್ಕೆ ಎರಡು ಸಾವಿರ ಮೂರು ಸಾವಿರ ಕರೀತಾರೆ. ಅಷ್ಟು ಒಟ್ಟು ಅಭ್ಯರ್ಥಿಗಳು ಹೋಗಿ ಅದನ್ನು ಕಂಪ್ಲೀಟಾಗಿ ಮುಗಿಸಿ ಬರಂಗಿಲ್ಲ. ಅದಕ್ಕಾಗಿ ಇಲ್ಲಿ ಈ ಸಾರಿ ನೆಕ್ಸ್ಟ್ ಏನು ಮಾಡ್ತಾರಪ್ಪ, ನೇಮಕಾತಿಗೆ ಸಂಬಂಧಿಸಿದಂತೆ I T I ಅಭ್ಯರ್ಥಿಗಳಂತೇಳಿ ಬೇರೆ ಪೋಸ್ಟ್ಗಳನ್ನ ಇಡ್ತಾರೆ. ಎಸ್ ಎಸ್ ಎಲ್ ಸಿ ಅಭ್ಯರ್ಥಿಗಳು ಒಂದಿಷ್ಟು ಪೋಸ್ಟ್ ಅಥವಾ ಇಲ್ಲಾಂದ್ರೆ ಎಸ್ ಎಸ್ ಎಲ್ ಸಿ ಅಭ್ಯರ್ಥಿಗಳಿಗೆ ಇಡದೇ ಇರ್ಬೋದು. ಈ ರೀತಿ ಆದರೂ ಕೂಡ ಇಲ್ಲಿ ನ್ಯಾಯಾಲಯದಿಂದ ಅಂತಿಮ ತೀರ್ಪು ಬರುವ ಸಾಧ್ಯತೆ ಐತ್ರಿ. ಸ್ನೇಹಿತರೆ, ಇಲ್ಲಿ ಯಾವುದೇ ನಿಮ್ಮದು ಎಕ್ಸಾಮ್ದು ಅಫಿಷಿಯಲ್ ಆಗಿ ಯಾವುದೇ ರೀತಿ ಮಾಹಿತಿ ಬಂದಿಲ್ಲ. ನಿಮ್ದು ಅಫಿಷಿಯಲ್ ಆಗಿ ಮಾಹಿತಿ ಬರ್ಬೇಕಪ್ಪ ಅಂದ್ರೆ ಇಲ್ಲಿ ಕೋರ್ಟಲ್ಲಿ ಕೇಸು ಸತ್ಯಾಸತ್ಯತೆಯನ್ನು ತಿಳಿದ ಮೇಲೆ ನಿಮ್ಮದು ಎಕ್ಸಾಮ್ ಡೇಟ್ ಅನೌನ್ಸ್ ಆಗ್ತದೆ. ಅಲ್ಲಿವರೆಗೂ ಕೂಡ ಡೇಟ್ ಅನೌನ್ಸ್ ಆಗಲ್ಲ. ನಿಮ್ದು ಯಾವುದೇ ಇಲ್ಲಿ ಎಕ್ಸಾಮ್ ಇಪ್ಪತ್ತಾರಕ್ಕೆ ಇರಂಗಿಲ್ಲ ರೀ. ಜುಲೈ ಇಪ್ಪತ್ತಾರಕ್ಕೆ ಇಲ್ಲಿ ಅಡ್ಮಿಟ್ ಕಾರ್ಡ್ ಯಾವುದೇ ರೀತಿ ಬರುವುದಿಲ್ಲ. ತಿಳಿತಲ್ಲ? ಸಾಕಷ್ಟು ಅಭ್ಯರ್ಥಿಗಳು ಇದನ್ನು ಮಾಡಾಕತ್ತೀರಿ, ಕೇಳಾಕತ್ತಿದ್ರಿ. ನಮ್ಗೆ ಸ್ವಲ್ಪ ಕೆಲಸದ ಕಾರಣಕ್ಕಾಗಿ ವಿಡಿಯೋ ಕೂಡ ಮಾಡಿ ಹಾಕಕ್ಕೆ ಆಗಲಿಲ್ಲ. ಸೊ ಅದಕ್ಕಾಗಿ ಇದಕ್ಕೆ ಸಂಬಂಧಿಸಿದ ಸಂಪೂರ್ಣವಾಗಿ ನಿಮ್ದು ಎಲ್ಲ ಡೌಟ್ ಕೂಡ ಕ್ಲಿಯರ್ ಆದಂತ ಅನ್ಕೋತೀನಿ. ನಿಮ್ದು ಎಕ್ಸಾಮ್ ನೀವು ಅಕ್ಟೋಬರಲ್ಲಿ ಐತಂತೇಳಿ ಓದ್ರಿ. ಇದು ಎಕ್ಸಾಮ್ ಒಂದೇ ದಿವ್ಸ ನಡೆಯಂಗಿಲ್ಲ ರೀ. ಮಿನಿಮಮ್ ಅಂದ್ರೆ ಒನ್ ಮಂತ್ ಅಥವಾ ನಲ್ವತ್ತೈದು ದಿವಸವರೆಗೂ ಕೂಡ ನಡೆಯೋ ಸಾಧ್ಯತೆ ಐತಿ. ಯಾಕಪ್ಪ ಅಂದ್ರೆ ಒಂದು ಕೋಟಿಗಿಂತ ಹೆಚ್ಚಿನ ಅಭ್ಯರ್ಥಿಗಳಲ್ಲಿ ಅರ್ಜಿಯನ್ನು ಸಲ್ಲಿಸ್ಯಾರ. ಅದಕ್ಕಾಗಿ ಕಡಿಮೆ ಅಂದರೂ ಕೂಡ ಮೂವತ್ತು ದಿನದ ಪ್ಲಸ್ ಆದರೂ ಕೂಡ ಇಲ್ಲಿ ಎಕ್ಸಾಮ್ ನಡೆದ ನಡೀತೈತ್ರಿ, ತಿಳಿತಲ್ಲ? ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನಿಮ್ಮದು ಎಕ್ಸಾಮ್ ಅಕ್ಟೋಬರ್ದಲ್ಲಿ ಐತಂತ ಅಂದ್ಕೊಂಡು ಸ್ಟಡಿಯನ್ನು ಮಾಡಿರಿ. ನಿಮಗೇನಾದರೂ ಸ್ಟಡಿ ಮೆಟೀರಿಯಲ್ ಬೇಕಪ್ಪ ಅತ್ಯಂತ ಕಡಿಮೆ ಬೆಲೆದಲ್ಲಿ ಅಂದ್ರೆ nine five three eight one five one five three five ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿರಿ. ನಿಮಗೆಲ್ಲ ಇಲ್ಲಿ ಜಿ ಕೆ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, mathematics, reasoning, old question paper ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸು ಎಲ್ಲ ಕೂಡಿ ಕೇವಲ ಎರಡು ನೂರು ರೂಪಾಯಿದಾಗ ಪಿ ಡಿ ಎಫ್ ನೋಟ್ಸನ್ನು ಕಳಿಸ್ತಾರೆ. ಇಂಟ್ರೆಸ್ಟ್ ಇರೋರು ಮಾತ್ರ ಈ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿರಿ. ಇಂಟ್ರೆಸ್ಟ್ ಇರದೇ ಇರೋರು ಮಾಡೋಕ್ಕೆ ಹೋಗ್ಬೇಡ್ರಿ, ತಿಳಿತಲ್ಲ ಸ್ನೇಹಿತರೆ? ಇದಕ್ಕಿಂತ ಕಡಿಮೆ ಬೆಲೆದಲ್ಲಿ ಏನಾದರೂ ನೋಟ್ಸ್ ನಿಮಗೇನಾದರೂ ಸಿಕ್ಕೊಂಡ್ರೆ ಅಲ್ಲಿ ಕೂಡ ತೆಗೆದುಕೊಡ್ರಿ. ಎಲ್ಲಿ ಸಿಗಲಿಲ್ಲ ಅಂದ್ರೆ ಈ ವಾಟ್ಸಪ್ ನಂಬರ್ಗೆ ಮೆಸೇಜನ್ನು ಮಾಡಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.